ಮಂಡ್ಯ ತಾಲೂಕು ಹೊಳಲು ಗ್ರಾಮದ ಶ್ರೀ ಮಡಿವಾಳ ಮಾಚಿದೇವರ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವದ ಪ್ರಯುಕ್ತ ಆರೋಗ್ಯ ಶಿಬಿರ ಹಾಗೂ ಹಿರಿಯರಿಗೆ ಅಭಿನಂದನೆ ಮತ್ತು ಪ್ರತಿಭಾ ಪುರಸ್ಕಾರ ಬಹಳ ವಿಜೃಂಭಣೆಯಿಂದ ಗ್ರಾಮದ ಶ್ರೀ ತಗಡೂರಯ್ಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಮುಖ್ಯ ಅತಿಥಿಗಳಾಗಿ ಹಿರಿಯರಿಗೆ ಸನ್ಮಾನ ಅಭಿನಂದನೆ ಸಲ್ಲಿಸಿ ನಂತರ ಪತ್ರಕರ್ತರು ಹಾಗೂ ಲೇಖಕರಾದ ಚಂದ್ರಶೇಖರ್ ದಕ್ಕೋಹಳ್ಳಿ ಮಾತನಾಡಿ, ಎಲ್ಲ ಜಾತಿಯ ಎಲ್ಲ ಜನಾಂಗವೂ ಸಮನ್ವಯದಿಂದ ಕೂಡಿದೆ. ಈ ದಿನ ಗ್ರಾಮದ ಹಿರಿಯರು ಎಲ್ಲ ಸಮುದಾಯದವರು ಒಂದುಗೂಡಿ ಸೇರಿರೋದು ತುಂಬಾ ಸಂತೋಷ. ಯಾಕಂದ್ರೆ ಒಂದು ಊರು ಅಂದ್ರೆ ಎಲ್ಲರೂ ಒಟ್ಟಾಗಿ ಇರೋದು ಅಂತ ಅರ್ಥ. ಬಹಳ ಸಂತೋಷವಾಗಿದೆ. ಆದ್ದರಿಂದ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ ಯಶಸ್ವಿಯಾಗಿದೆ ಎಂದರು.
ಗಣ್ಯರೆಲ್ಲ ಎಲ್ಲರೂ ಬೇರೆ ಬೇರೆ ಈ ಜಾತಿ ವರ್ಗಕ್ಕೆ ಸೇರಿದವರು, ಅವರೆಲ್ಲ ಬಂದು ಕೂತ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರೋದು ನಿಜವಾಗ್ಲೂ ನಾವು ಹಿಂದೆ 12ನೇ ಶತಮಾನದಲ್ಲಿ ಬಸವಣ್ಣರು ಏನು ಕನಸು ಕಂಡಿದ್ರು, ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಅಂದ್ಕೊಂಡ್ರು, ಆ ಒಂದು ಕಾಲ ಈಗ ಬಂದಿದೆ ಅಂತ ನನಗನ್ನಿಸ್ತಾ ಇದೆ. ಆ ಒಂದು ಆನಂದ ನಾನು ಅನುಭವಿಸ್ತಾ ಇದ್ದೀನಿ. ಯಾಕೆಂದರೆ ಎಲ್ಲರೂ ಇದ್ದೀವಿ ಇಲ್ಲಿ. ನಾವು ಒಂದು ಊರು ಅಂದರೆ ಹೀಗಿರಬೇಕು, ಒಂದು ಒಗ್ಗಟ್ಟಲ್ಲಿ ಇರಬೇಕು ಅನ್ನೋದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿಯಾಗಿದೆ. ನನಗನ್ಸುತ್ತೆ ನಿಜವಾಗ್ಲೂ ಮಡಿವಾಳ ಮಾಚಿದೇವರ ಜಯಂತಿ ಯಶಸ್ಸಾಗಿದೆ ಅಂತ. ನಿಜವಾಗ್ಲೂ ಯಶಸ್ಸಾಗಿದೆ. ನಿಜವಾಗ್ಲೂ ಯಾವುದೇ ಕಾರ್ಯಕ್ರಮ ಅದು ಸಾಧಿಸಬೇಕಾದದ್ದು ಇದನ್ನೇ, ಅದು ಸಾಧಿಸಿದೆ ಸರ್. ಇಲ್ಲಿರೋ ವೇದಿಕೆಯಲ್ಲಿರೋ ಎಲ್ಲ ಹಿರಿಯರಿಗೆ ನನ್ನ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಪತ್ರಿಕಾ ಛಾಯಾಗ್ರಾಹಕರಾದ ಕೆಪಿ ಕುಮಾರ್ ಹೊಳಲು, ಹಿರಿಯ ಮುಖಂಡ ಪುಟ್ಟರಸಯ್ಯ ಹಾಗೂ ಎಸ್ಎಸ್ಎಲ್ಸಿ ಪದವೀಧರ ಹಿಂದುಳಿದ ವರ್ಗಗಳ ಸಮುದಾಯದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ದಿವಂಗತೆ ಶ್ರೀಮತಿ ಪದ್ಮ ಜಯರಾಮ್ ರವರ ಸ್ಮರಣಾರ್ಥ ಎಲ್ಲರಿಗೂ ನೆನಪಿನ ಕಾಣಿಕೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಕೆಎಫ್ಎಸ್ಸಿ ಮಾಜಿ ವ್ಯವಸ್ಥಾಪಕರಾದ ವಿಜಯಕುಮಾರ್, ರಾಜ್ಯ ಒಕ್ಕಲಿಗ ಸಂಘದ ಮಾಜಿ ಉಪಾಧ್ಯಕ್ಷ ಎಚ್ಎಲ್ ಶಿವಣ್ಣ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ನಾರಾಯಣ, ಮಾಜಿ ಉಪಾಧ್ಯಕ್ಷ ಜಯಶಂಕರ್, ಡೈರಿ ಅಧ್ಯಕ್ಷ ಶಿವರಾಮು, ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ನಿಂಗೇಗೌಡ, ಉಪಾಧ್ಯಕ್ಷ ಶಿವಸಿದ್ದಯ್ಯ, ಗ್ರಾಮದ ಮುಖಂಡರಾದ ಜಟ್ಟಿಕುಮಾರ್, ಪುಟ್ಟಸ್ವಾಮಿ, ಶಂಕರ್ ಪೂಜಾರಿ ಹಾಗೂ ಮಡಿವಾಳ ಸಮುದಾಯದ ಮುಖಂಡರಾದ ಕಂಡಕ್ಟರ್ ಶಿವಲಿಂಗಯ್ಯ, ಜಯರಾಮ, ತಮಟೆ ಚನ್ನಪ್ಪ, ಬೆಲ್ಲದ ಮಾದಯ್ಯ, ಕುರಿ ಶಿವಣ್ಣ, ಪುಟ್ಟಮಾದಯ್ಯ, ಪೂಜಾರಿ ಕೆಂಪಣ್ಣ, ದೇವಸ್ಥಾನದ ಅರ್ಚಕರಾದ ಗೊರವಾಲೆ ಶಿವಣ್ಣ ಮತ್ತು ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ಜನಪದ ಕಲಾವಿದ ಗೊರವಾಲೆ ಉಮಾಶಂಕರ್ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸುಗಮ ಸಂಗೀತವನ್ನು ಹಾಡಿ ಪ್ರೇಕ್ಷಕರನ್ನ ರಂಜಿಸಿದರು.